Hi friends, welcome back to my channel. ಬನ್ನಿ, ಇವತ್ತು ಮನಿ ಪ್ಲ್ಯಾಂಟ್ನ ಯಾವ ರೀತಿ ಬೆಳೆಯೋದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. money plant ಹೆಸರೇ ಹೇಳುವಂತೆ ಅದೃಷ್ಟ ತರುವಂತಹ ಗಿಡ ಅಂತ ಹೇಳಿ ಜನರಲ್ಲಿ ನಂಬಿಕೆ ಇದೆ. money plant ಇಲ್ಲದವರ ಮನೆಗಳೇ ಇಲ್ಲ ಅಂತ ಹೇಳ್ಬೋದು. ತುಂಬ ಮನೆಗಳಲ್ಲಿ ಮನಿ ಪ್ಲ್ಯಾಂಟ್ನ ನಾವು ನೋಡ್ಬೋದು. ಜನರಲ್ಲಿ ಇದೊಂದು ವಾಸ್ತು ಪ್ಲ್ಯಾಂಟ್ ಅಂತ ನಂಬಿಕೆ ಇದೆ. ಹಾಗಾಗಿ ತುಂಬ ಜನಗಳು ಇದು ಈ ಗಿಡವನ್ನು ಬೆಳೆಸೋದಕ್ಕೆ ಇಷ್ಟಪಡ್ತಾರೆ. ಹಾಗೆ ಈ ಗಿಡವನ್ನು ಬೆಳೆಸುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. money plant ಇದನ್ನು ಬೆಳೆಸೋದು ತುಂಬ ಸುಲಭ, ಎಲ್ಲಿ ಬೇಕಾದರೂ ಬೆಳೆಯುತ್ತೆ. ನೋಡಿ, ಒಂದು ಸ್ವಲ್ಪ ನೀರು ಹಾಕಿ ಒಂದು ಬಾಟಲ್ನಲ್ಲಿ ಒಂದು ಕಡ್ಡಿ ಇಟ್ಟರೂ ಕೂಡ ಬೆಳೆಯುತ್ತೆ. ಆದರೆ ಕೆಲವ್ರಿಗೆ ಇದನ್ನು ಬೆಳೆಸೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಆದರೆ ತುಂಬ ಈಸಿಯಾಗಿ ಬೆಳೆಯುವಂತಹ plant money plant. Money ಪ್ಲ್ಯಾಂಟ್ನ ಅಲಂಕಾರಿಕ ಗಿಡವಾಗಿ ಎಲ್ಲಿ ಬೇಕಾದ್ರೂ ಇಟ್ಟು ಬೆಳೆಸ್ಬೋದು. ಮನೆಯ ಒಳಗಡೆ ಇರ್ಬೋದು, ಮನೆಯ ಒಳ ಹೊರಗಡೆ ಇಟ್ಟು ಬೆಳೆಸ್ಬೋದು. ಎಲ್ಲೇ ಇಟ್ಟರೂ ಕೂಡ ಈ ಗಿಡವನ್ನು ಆರೈಕೆ ಮಾಡುವಂತಹ ರೀತಿ ಗೊತ್ತಿದ್ದಾಗ ತುಂಬ ಸುಂದರವಾಗಿ ಕಾಣುವಂತಹ ಗಿಡ ಈ money plant. money plant ಬಗ್ಗೆ ಹೇಳೋದಾದರೆ, ಇದರ ಸನ್ಲೈಟ್ ಬಗ್ಗೆ ಹೇಳೋದಾದರೆ, ಇದಕ್ಕೆ ಯಾವ ರೀತಿ ಸನ್ಲೈಟ್ ಇರಬೇಕು ಅಂದರೆ, ಇದು ಇಂಡೈರೆಕ್ಟ್ ಸನ್ಲೈಟಲ್ಲೂ ಬೆಳೆಯುತ್ತೆ, ಡೈರೆಕ್ಟ್ ಸನ್ಲೈಟಲ್ಲೂ ಬೆಳೆಯುತ್ತೆ, ಹಾಗೆ ಶೇಡಲ್ಲೂ ಬೆಳೆಯುತ್ತೆ, ಮನೆ ಒಳಗಡೆ ಇಟ್ಟರೂ ಕೂಡ ಬೆಳೆಯುತ್ತೆ. ಅಂದರೆ ಈ ಗಿಡ ಎಲ್ಲಿ ಬೇಕಾದರೂ ಹೊಂದ್ಕೊಂಡು ಬೆಳೆಯುವಂತಹ ಗಿಡ. ಆದರೆ ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಇರುತ್ತೆ ಬೆಳವಣಿಗೆಯಲ್ಲಿ ಈ ಗಿಡದ್ದು. ಹೇಗೆ ಅಂದರೆ, ಮನೆಯ ಒಳಗೇ ಇಟ್ಟು ಬೆಳೆಸ್ತೀವಿ ಅಂತಂದರೆ ತುಂಬ ದಿವಸ ಮನೆ ಒಳಗಡೆನೇ ಇದ್ದರೆ ಈ ಗಿಡ ಅಷ್ಟೊಂದು ತುಂಬ ಬುಷಿಯಾಗೆಲ್ಲ ಬೆಳೆಯಲ್ಲ. ಹಾಗೆ ಈ ರೀತಿ ದೊಡ್ಡ ದೊಡ್ಡ ಎಲೆಗಳು ಕೂಡ ಬರೋದಿಲ್ಲ. ತುಂಬ ಸಣ್ಣ ಎಲೆ ಆಗಿಬಿಟ್ಟು ಈ ಸ್ಟೆಮ್ ಕೂಡ ತುಂಬ ಸಣ್ಣ ಸಣ್ಣಕ್ಕೆ ಆಗಿಬಿಡುತ್ತೆ. ಹಾಗಾಗಿ ತುಂಬ ದಿನಗಳ ಕಾಲ ಮನೆಯೊಳಗಡೆ ಇಡೋದಕ್ಕಿಂತ ಸ್ವಲ್ಪ ಅದಕ್ಕೊಂದು ವಾರ ಹದಿನೈದು ದಿವಸ ಆದ ನಂತರ ಈ ಗಿಡವನ್ನು ಮನೆಯ ಹೊರಗಡೆ ತಂದು ಬಿಸಿಲಲ್ಲಿ ಸ್ವಲ್ಪ ಒಂದು ಟೂ ಅವರ್ಸ್ ಬಿಸಿಲು ಬರೋವಂಥ ಜಾಗಗಳಲ್ಲಿ ಇಟ್ಟು ತಗೊಳ್ಳೋದು ಒಳ್ಳೆಯದು. ಕಂಟಿನ್ಯೂ ಆಗಿ ಈ ಗಿಡವನ್ನು ನೆರಳಲ್ಲೇ ಇಡೋ ಇಟ್ಟರೆ ಈ ಗಿಡ ಚೆನ್ನಾಗಿ ಬರೋದಿಲ್ಲ. ಹಾಗೆ ಹನ್ನೆರಡು ಗಂಟೆ ಬಿಸಿಲು ಬರೋವಂಥ ಜಾಗದಲ್ಲಿ ಇಟ್ಟಾಗ ನೋಡಿ ಈ ರೀತಿ ಗಿಡ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ನಾನು ಕೂಡ ಇದು ತುಂಬ ಚೆನ್ನಾಗಿ ಬೆಳೆದಿತ್ತು, ಚೆಕ್ ಮಾಡೋಣ ಅಂತೇಳಿ ಇಟ್ಟೆ. ಹನ್ನೆರಡು ಗಂಟೆ ಬಿಸಿಲು ಬರೋವರೆಗೂ ಇರೋವಂಥ ಜಾಗದಲ್ಲಿ ಇಟ್ಟೆ. ನೋಡಿ, ಎಲ್ಲ ಎಲೆಗಳು ಹಾಳಾಗಿದೆ. ಬಟ್ ಎಲೆಗಳು ಹಾಳಾದರೂ ಕೂಡ ನೋಡಿ ಇಲ್ಲಿ ರೂಟಿಂದ ಹೊಸ ಗಿಡ ಬರ್ತಾಯಿದೆ. ಅದೊಂದು ಖುಷಿ. ಎರಡು ಮೂರು ಹೊಸ ಗಿಡಗಳು ಇಲ್ಲಿಂದನೇ ಈ ಸ್ಟೆಮ್ ಹಾಳಾದರೂ ಕೂಡ ರೂಟಿಂದ ಹೊಸ ಗಿಡಗಳು ಬರ್ತಿದೆ. ಹಾಗಾಗಿ ಪರವಾಗಿಲ್ಲ. ಹಾಗಾಗಿ ಇದು ಡೈರೆಕ್ಟ್ ಸನ್ಲೈಟ್ನಲ್ಲೂ ಇಷ್ಟಪಡಲ್ಲ. ಡೈರೆಕ್ಟ್ ಸನ್ಲೈಟ್ಗೆ ಇಟ್ಟರೂ ಕೂಡ ಎಲೆಗಳು ಈ ರೀತಿ ತುಂಬ ಬರ್ನಾಗಿ ಹೋಗ್ತವೆ. ಡೈರೆಕ್ಟ್ ಸನ್ಲೈಟ್ ಅಂತೂ ಆಗೋದೇ ಇಲ್ಲ. ಈಗ ನಾನು ತಾರಸಿ ಮೇಲೆಲ್ಲ ಇಟ್ಟು ನೋಡಿದ್ದೀನಿ, ಡೈರೆಕ್ಟ್ ಸನ್ಲೈಟ್ಲಿ ಈ ಗಿಡ ಬದುಕೋದು ಸ್ವಲ್ಪ ಕಷ್ಟನೇ. ಹಾಗಾಗಿ ಇದಕ್ಕೆ ಹತ್ತು ಗಂಟೆವರೆಗಿನ ಬಿಸಿಲು ಬರುತ್ತಲ್ಲ ಅಂತಹ ಸ್ಥಳ ಇದಕ್ಕೆ ಸೂಕ್ತ ಅಂತ ಹೇಳ್ತೇನೆ. ಹಾಗೆ ಇದೊಂದು ವಾಸ್ತು ಪ್ಲ್ಯಾಂಟ್ ಅನ್ನುವ ನಂಬಿಕೆ ಇರುವುದರಿಂದ ಈ ಗಿಡವನ್ನು ನಾವು ಮನೆಯ ಒಳಗಡೆ ಉತ್ತರ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿಗಳು ಕಡಿಮೆ ಆಗ್ತವೆ, ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ, ಮನೆಗೆ ಶುಭವನ್ನು ತರುತ್ತೆ ಅಂತ ಹೇಳಿ ನಂಬಿಕೆ ಇದೆ. ಹಾಗಾಗಿ ಈ ಗಿಡವನ್ನು ಮನೆಯ ಪೂರ್ವ ದಿಕ್ಕಿನಲ್ಲಿ, ಉತ್ತರದ ದಿಕ್ಕಿನಲ್ಲಿ ಹಾಗೂ ಆಗ್ನೇಯ ದಿಕ್ಕಿನಲ್ಲಿ ಈ ಗಿಡವನ್ನು ಇಡುವುದರಿಂದ ಶುಭ ಫಲಗಳು ದೊರೆಯುತ್ತವೆ ಎನ್ನುವ ನಂಬಿಕೆ ನಮ್ಮ ಜನರಲ್ಲಿ ಇದೆ. ಹಾಗೆ ಈ ಗಿಡವನ್ನು ಏರ್ ಪ್ಯೂರಿಫೈಯರ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಅಂದರೆ ಗಾಳಿಯನ್ನು ಶುದ್ಧಗೊಳಿಸಿಕೊಡುವಂತಹ ಗುಣವನ್ನು ಈ ಗಿಡ ಹೊಂದಿದೆ ಅಂತ. ಅಂದರೆ ಗಾಳಿಯಲ್ಲಿ ಏನಾದರೂ ಕಲುಷಿತ ವಾತಾವರಣ ಇದ್ದರೆ ಅಂಥದನ್ನೆಲ್ಲ ಈ ಗಿಡವೇ ಹೀರ್ಕೊಂಡು ಗಾಳಿಯನ್ನು ಶುದ್ಧ ಮಾಡಿ ನಮಗೆ ಶುದ್ಧವಾದ ಗಾಳಿಯನ್ನು ಕೊಡುತ್ತೆ. ಹಾಗಾಗಿ ಈ ಗಿಡವನ್ನು ಬೆಡ್ರೂಮ್ಗಳಲ್ಲೂ ಬೆಳೆಸೋದಕ್ಕೆ ಯೋಗ್ಯವಾಗಿದೆ. ರಾತ್ರಿ ಹೊತ್ತು ಇದು ಗಾಳಿಯಲ್ಲಿನ ವಿಷಕಾರಿ ಅಂಶಗಳನ್ನು ಹೀರ್ಕೊಂಡು ಒಳ್ಳೆ ಗಾಳಿಯನ್ನು ಕೊಡುತ್ತೆ ಅಂತೇಳಿ ನಂಬಿಕೆ ಅಂತ ಹೇಳಿ ನಾಸಾ ಸರ್ಟಿಫೈ ಮಾಡಿದೆ ಅಂತೆ. ಹಾಗಾಗಿ ಈ ಗಿಡವನ್ನು ಬೆಡ್ರೂಮ್ಗಳಲ್ಲಿಯೂ ಕೂಡ ಬೆಳೆಸೋದಕ್ಕೆ ಒಳ್ಳೆಯ ಗಿಡ ಅಂತ ಹೇಳಿ ಹೇಳ್ತಾರೆ. ಮನೆಯ ಯಾವುದೇ ಮೂಲೆಯಲ್ಲಿಟ್ಟರೂ ಕೂಡ money plant ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬೆಳೆಯುತ್ತೆ ಕೂಡ. ಈ ಗಿಡ ಎಲ್ಲ ನರ್ಸರಿಗಳಲ್ಲಿಯೂ ಆರಾಮಾಗಿ ಸಿಗುತ್ತೆ. ಬಟ್ ಒಂದೊಂದು ನರ್ಸರಿಯಲ್ಲಿ ಒಂದೊಂದು ರೀತಿಯ ಬೆಲೆಗಳನ್ನು ನಿಗದಿಪಡಿಸಿರ್ತಾರೆ. ಒಂದೊಂದು ನರ್ಸರಿಯಲ್ಲಿ ತುಂಬ ಬುಷಿಯಾಗಿ ಹ್ಯಾಂಗಿಂಗ್ ಪಾಟಲ್ಲಿ ಬೆಳೆಸಿದ್ರೆ ಅದಕ್ಕೆಲ್ಲ ಇನ್ನೂರು, ಇನ್ನೂರೈವತ್ತು ಇರುತ್ತೆ. ಒಂದೊಂದು ನರ್ಸರಿಯಲ್ಲಿ ಐವತ್ತು ರೂಪಾಯಿಗೂ ಕೂಡ ಸಿಗುತ್ತೆ. ಆದರೆ ಆ ಥರ ತೊಗೊಂಡು ಬಂದಂತಹ ಗಿಡಗಳನ್ನು ನಾವು ರೀಪಾಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಬೇರುಗಳಿಗೆ ಡ್ಯಾಮೇಜ್ ಆಗದಂತೆ ಆ ಗಿಡಗಳನ್ನು ರೀಪಾಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಸ್ವಲ್ಪ ದಿನ ನಾವು ಗಿಡವನ್ನು ನರ್ಸರಿಯಿಂದ ತೊಗೊಂಡು ಬಂದು ಮನೆಯಲ್ಲಿ ಅದನ್ನು ಯಾವುದೇ ರೀತಿ ರೀಪಾಟ್ ಏನು ಮಾಡದೆ ಹಾಗೆ ಇಟ್ಕೊಂಡು ಒಂದು ಹದಿನೈದು ದಿವಸ ಆದ ನಂತರ ಆ ಗಿಡವನ್ನು ರೀಪಾಟ್ ಮಾಡೋದು ಒಳ್ಳೆಯದು. ಆಗ ನಾವು ಗಿಡ ಹಾಳಾಗದಂತೆ ನೋಡ್ಕೊಳ್ಬೋದು. ತಂದ ತಕ್ಷಣ ಯಾವುದೇ ಗಿಡ ಆಗಲಿ ರೀಪಾಟ್ ಮಾಡಬಾರ್ದು. ನರ್ಸರಿಗಳಿಂದ ತಂದಂತಹ ಯಾವುದೇ ಗಿಡವನ್ನು ಕೂಡ ಬೇಗ ರೀಪಾಟ್ ಮಾಡಬಾರ್ದು. ಅದು ನಮ್ಮ ಮನೆಯ ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕೋಸ್ಕರ ನಾವು ಅದಕ್ಕೆ ಟೈಮ್ ಕೊಟ್ಟು ಆನಂತರ ರೀಪಾಟ್ ಮಾಡೋದು ಒಳ್ಳೆಯದು. ಹಾಗೆ ಈ ಗಿಡಗಳು ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬೆಳೆ ಬೆಳೀತವೆ. ಮಳೆ ನೀರಂದರೆ ಈ ಗಿಡಕ್ಕೆ, ಮನಿ ಪ್ಲ್ಯಾಂಟ್ಗೆ ತುಂಬ ಇಷ್ಟ. ಆಗ ತುಂಬ ಚೆನ್ನಾಗಿ ಬೆಳೀತವೆ. ಸಾಧ್ಯವಾದಷ್ಟು ಮನಿ ಪ್ಲ್ಯಾಂಟ್ಗೆ ಮಳೆಗಾಲ ಅಂತಲ್ಲ, ನಾವು ಕೂಡ ಈ ಗಿಡಕ್ಕೆ ನೀರನ್ನ ಸ್ಪ್ರೇ ಮಾಡಬೇಕು. ಆಗ ಈ ರೂಟ್ಗಳಿಗೂ ಆಹಾರವನ್ನು ಸಿಕ್ದಂಗಾಗುತ್ತೆ. ನೀರು ಸಿಕ್ಕಿ ಈ ರೂಟ್ಗಳು ತುಂಬ ಚೆನ್ನಾಗಿ ದಪ್ಪ ದಪ್ಪಾಗಿ ಈ ಸ್ಟೆಮ್ಗಳು, ಎಲೆಗಳು ಎಲ್ಲ ದೊಡ್ಡದಾಗಿ ಬೆಳೆಯೋದಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಂತೆ. ಹಾಗೆ ಹಾಗಾಗಿ ನಾವು ಇವು ಈ ಗಿಡಕ್ಕೆ ಯಾವಾಗಲೂ ನಾವು ನೀರು ಹಾಕೋದ್ರ ಜೊತೆಗೆ ಈ ಗಿಡಕ್ಕೂ ಕೂಡ ನಾವು ನೀರು ಸ್ಪ್ರೇ ಮಾಡ್ತಿರಬೇಕು. ಆಗ ಗಿಡಕ್ಕೆ ಈ ರೂಟಿಂದ, ಏರಿಯಲ್ ರೂಟಿಂದ ನಾವು ಆಹಾರವನ್ನು ಕೊಟ್ಟಂತಾಗುತ್ತೆ. ಹಾಗಾಗಿ money plant ಇದ್ದಂಥವರು ಸ್ವಲ್ಪ ಇದಕ್ಕೆ ನೀರನ್ನು ಕೂಡ ಸ್ಪ್ರೇ ಮಾಡಿ, ನೀರು ಹಾಕೋದ್ರ ಜೊತೆಗೆ ನೀರು ಸ್ಪ್ರೇ ಮಾಡಿದ್ರೆ ಗಿಡ ಆರೋಗ್ಯವಾಗಿರು ಇರುತ್ತೆ.
ಈ ಗಿಡಗಳಿಗೆ ಪಾಟ್ ಸೈಜ್ ಹೇಳ್ಬೇಕಂದ್ರೆ ತುಂಬ ದೊಡ್ಡ ದೊಡ್ಡ ಪಾಟ್ ಏನು ಬೇಡ. ಒಂದು ನೋಡಿ ವೇಸ್ಟ್ ಡಬ್ಬಗಳಲ್ಲಿ ಹಾಕಿದ್ದೀವಿ. ಒಂದು ನಾಲ್ಕು ಇಂಚು ಮೂರು ಇಂಚು ಡಬ್ಬದಲ್ಲಿ ಈ ಗಿಡವನ್ನು ಬೆಳೆಸಿದ್ದೇನೆ. ನೋಡಿ ಎಷ್ಟು ದೊಡ್ಡ ಗಿಡ ಆಗಿ ಬಂದಿದೆ. ಮ್ಯಾಕ್ಸಿಮಮ್ ತುಂಬ ಇದು ಬೆಳೆದ ಬೆಳೆದ ನಂತರ ಅಂದರೆ ಗಿಡ ದೊಡ್ಡದಾಗ್ತಿದ್ದಂತೆಯೇ ಇದರದ್ದು ಪಾಟ್ ಸೈಜನ್ನ ನಾನು ಇನ್ಕ್ರೀಸ್ ಮಾಡ್ತಾ ಹೋಗ್ತೇನೆ. ಮೊದಲೇ ನಾನು ಯಾವತ್ತೂ ದೊಡ್ಡ ದೊಡ್ಡ ಪಾಟ್ಗೆ ಈ ಗಿಡವನ್ನು ಹಾಕಲ್ಲ. ಯಾಕೆಂದರೆ ದೊಡ್ಡ ಪಾಟ್ಗಳಿಗೆ ಚಿಕ್ಕ ಗಿಡವನ್ನು ಹಾಕಿದಾಗ ನೀರಿನಲ್ಲಿ ವ್ಯತ್ಯಾಸ ಆಗಿ ನೀರು ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಗಿಡ ಕೊಳೆಯುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಯಾವುದೇ ಗಿಡ ಆದರೂ ಕೂಡ ಮೊದಲು ಚಿಕ್ಕ ಚಿಕ್ಕ ಪಾಟ್ಗೆ ಹಾಕಿ ನಂತರ ಆ ನಂತರ ಬೆಳೆದಂತಹ ದಿನಗಳಲ್ಲಿ ಅದನ್ನು ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡೋದು ನನ್ನ ಅಭ್ಯಾಸ. ಆದರೂ ಕೂಡ ಮನಿ ಪ್ಲ್ಯಾಂಟ್ನ ಫಸ್ಟು ಚಿಕ್ಕ ಪಾಟ್ಗಳಲ್ಲೇ ಹಾಕಿ ಆ ನಂತರ ದೊಡ್ಡ ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡಿ. ಮ್ಯಾಕ್ಸಿಮಮ್ ಹತ್ತು ಇಂಚ್ ಪಾಟ್ವರೆಗೆ ಸಾಕು. ಆ ನಂತರ ಏನು ದೊಡ್ಡ ಪಾಟ್ ಏನು ಇದಕ್ಕೆ ಬೇಕಿಲ್ಲ. ಮನಿ ಪ್ಲ್ಯಾಂಟ್ನಲ್ಲಿ ತುಂಬ ತುಂಬ ಕಲರ್ ಕಲರ್ ಎಲೆಗಳನ್ನು ಹೊಂದಿದಂತಹ ಗಿಡ ಇದೆ. ನನ್ನ ಹತ್ರ ಒಂದು ಮೂರು ವೆರೈಟಿ ಇದೆ. ಇದು ನೋಡಿ, ಒಂದು ಗ್ರೀನ್ ಮತ್ತು ವೈಟ್ ಇದೆ, ಮತ್ತು ಹಾಗೆ ಫುಲ್ ಗ್ರೀನ್ ಇದೆ, ಸ್ವಲ್ಪ ಯೆಲ್ಲೋ ಮಿಕ್ಸ್ ಇದೆ, ಹಾಗೆ ಮತ್ತೊಂದು ವೈಟ್ ಮತ್ತು ಗ್ರೀನ್ ಇದೆ. ಇದನ್ನು ಬೆಳೆಸೋದು ಸ್ವಲ್ಪ ಕಷ್ಟ, ಅಷ್ಟು ಫಾಸ್ಟಾಗಿ ಏನು ಬೆಳೆಯಲ್ಲ ಈ ಗಿಡ ಮಾತ್ರ. ಇವೆಲ್ಲ ಏನು ಸ್ವಲ್ಪ ಅಷ್ಟು ಗ್ರೀನು ಇವೆಲ್ಲ ಏನು ತೊಂದರೆ ಕೊಡಲ್ಲ, ಬೇಗ ಬೆಳ್ಕೊಳ್ತವೆ. ಆದರೆ ಈ ವೈಟ್ ಪ್ಯಾಚ್ ಇರೋವಂಥ ಇದನ್ನು ಪೋತೋಸನ್ನ ಬೆಳೆಸೋದು ತು ಸ್ವಲ್ಪ ಕಷ್ಟನೇ. ಇದನ್ನು ಸಕುಲೆಂಟ್ ಜಾತಿಗೆ ಸೇರಿದ ಗಿಡ ಅಂತಲೂ ಕೂಡ ಹೇಳ್ತಾರೆ. ಬಟ್ ಚೆನ್ನಾಗಿ ಬೆಳೆದಿದೆ ನಮ್ಮ ಮನೆಯಲ್ಲಿ ಅಂತ ಹೇಳ್ಕೊಬೋದು. ಈ ಗಿಡಕ್ಕೆ ನೀರಿನ ವಿಷಯದಲ್ಲಿ ಹೇಳೋದಾದರೆ ತುಂಬ ನೀರಾಕಿ ಬೆಳೆಸುವಂತಹ ಅಗತ್ಯ ಇಲ್ಲ. ನೋಡಿ, ಪಾಟ್ ಇಷ್ಟು ಡ್ರೈ ಆದಂತಹ ಸಂದರ್ಭದಲ್ಲಿ ನಾವು ನೀರು ಹಾಕಬೇಕೇ ಹೊರತು ಪದೇ ಪದೇ ನೀರು ಕೊಡುವಂತಹ ಅಗತ್ಯ ಇಲ್ಲ. ಒಂದು ವಾರಕ್ಕೊಂದು ಸಾರಿ ನೀರು ಕೊಟ್ಟರೆ ಸಾಕು ಈ ಈ ಗಿಡಗಳಿಗೆ. ಈ ಗಿಡಕ್ಕೆ ನೀರು ಕೊಡುವಾಗ ಸ್ವಲ್ಪ ಈ ಗಿಡದ ಯೋಗಕ್ಷೇಮ ಎಲ್ಲ ನೋಡ್ಕೊಳ್ಬೇಕು. ಎಲ್ಲಾರು ಗಿಡ ಹಾಳಾಗಿದೆಯಾ, ಒಣಗಿದೆಯಾ, ಒಣಗಿರೋಂತಹ ಎಲೆಗಳಿದೆಯಾ, ಈ ಥರ ಕಟ್ಟಾಗಿರೋ ಎಲೆಗಳಿದೆಯಾ, ಇದನ್ನೆಲ್ಲ ನಾವು ಆವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಗಿಡ ತುಂಬ ಆರೋಗ್ಯವಾಗಿರುತ್ತೆ, ಚೆನ್ನಾಗಿ ಇರುತ್ತೆ. ಗಿಡ ಹಾಳಾಗದಂತೆ ನೋಡ್ಕೊಳ್ಳೋದಕ್ಕೆ ನಾವು ಈ ರೀತಿ ಪಾಟ್ನ ಯಾವಾಗಲೂ ಕ್ಲೀನ್ ಮಾಡಿ ವಾರಕ್ಕೊಮ್ಮೆ ನೀರು ಹಾಕಿ ಇಟ್ಕೊಳ್ಬೇಕು. ಮನೆ ಒಳಗಡೆ ಎಲ್ಲ ಈ ಗಿಡ ಇಟ್ಕೊಂಡಿದ್ರೆ ಒಂದು ಹದಿನೈದು ದಿವಸ ಹತ್ತು ದಿವ್ಸಕ್ಕೆ ನೀರು ಹಾಕಿದ್ರೂ ಕೂಡ ತೊಂದರೆ ಇಲ್ಲ. ಈ ರೀತಿ ಒಣಗಿದ ಎಲೆಗಳನ್ನು, ಎಲ್ಲೋ ಆದಂತಹ ಎಲೆಗಳನ್ನು ನಾವು ಆವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಕ್ಲೀನ್ ಮಾಡಲಿಲ್ಲ ಅಂದರೆ ಈ ಒಣಗಿದ ಎಲೆಗಳಿಂದಲೇ ಫಂಗಸ್ ಆಗಿ ಗಿಡ ಹಾಳಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ನಾವು ಆವಾಗವಾಗ ಕ್ಲೀನಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಗಿಡ ಬೆಳೆಸೋದಕ್ಕೆ ಅನುಕೂಲ ಆಗುತ್ತೆ.
ಗಿಡದ ಪ್ರೊಪಗೇಷನ್ ಬಗ್ಗೆ ಹೇಳೋದಾದರೆ, ಒಂದು ಈ ರೀತಿ ಒಣಗ ಒಣಗಲು ಸ್ಟಾರ್ಟ್ ಆದಂತಹ ಸ್ಟೆಮ್ಮಿಂದ ಮತ್ತೆ ಕೆಳಭಾಗದಿಂದ ನಮಗೆ ಗಿಡಗಳು ಬರ್ತವೆ. ಇಲ್ಲ ಅಂದರೆ ನಾವು ಈ ರೀತಿ ಉದ್ದ ಬೆಳೆದಂತಹ ಸ್ಟೆಮ್ನ ಸ್ಟೆಮ್ನಲ್ಲಿ ನಾವು ಈ ರೀತಿ ಕಟ್ ಮಾಡಿಕೊಂಡ್ರೆ ನಮಗೆ ಇದೇ ಕೂಡ ಇನ್ನೊಂದು ಗಿಡವಾಗಿ ಪರಿವರ್ತನೆ ಆಗುತ್ತೆ. ನಾವು ಹೀಗೆ ತಗೊಳ್ಳುವಂತಹ ಸಂದರ್ಭದಲ್ಲಿ ಹೀಗೆ ಏರಿಯಲ್ ರೂಟ್ ಇರಬೇಕು ಆ ಗಿಡದಲ್ಲಿ. ಇದನ್ನು ಕಟ್ ಮಾಡಿ ಈ ಭಾಗವನ್ನು ನಾವು ಹೀಗೆ ಒಂದು ಅಥವಾ ಎರಡು ರೂಟ್ ಇರೋಂತಹ ಕಡ್ಡಿಗಳನ್ನು, money plant ಕಡ್ಡಿಯನ್ನು ನಾವು ಹೀಗೆ ನೀರಿನಲ್ಲಿ ಹಾಕಿದ್ರೆ ರೂಟ್ ಬರೋದಕ್ಕೆ ಶುರುವಾಗುತ್ತೆ. ಸುಮಾರು ಒಂದು ಹದಿನೈದು ದಿನ ಆಗೋ ಅಷ್ಟರಲ್ಲೇ ನಮಗೆ ಒಳ್ಳೆ ಒಳ್ಳೆ ರೂಟ್ನ ನಾವು ನೀರಿನಲ್ಲಿ ಹಾಕಿನೇ ಬೆಳೆಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನೀರಲ್ಲೇ ರೂಟ್ಗಳು ಡೆವಲಪ್ ಆಗಿದೆ ಅಂಥೇಳಿ. ನೀರಲ್ಲಿ ಫಸ್ಟು ಬೆಳೆಸ್ಕೊಂಡು ಆ ನಂತರ ನಾವು ಇವೆಲ್ಲ ಹದಿನೈದು ದಿನದಲ್ಲಿ ಬಂದಿರೋಂತಹ ರೂಟ್ಗಳು, ಆ ನಂತರ ನಾವು ಈ ಗಿಡಗಳನ್ನು ಮಣ್ಣಿಗೆ ಶಿಫ್ಟ್ ಮಾಡಿದ್ರೆ ಬಹಳ ಬೇಗ ಗಿಡ ಗ್ರೋತ್ ಆಗುತ್ತೆ. ಈ ಗಿಡದ ಪ್ರೊಪಗೇಷನ್ಸ್ ಬಗ್ಗೆ ಇಷ್ಟೇ ಹೇಳ್ಬೇಕಂದ್ರೆ, ಇದನ್ನು ನಾವು ಯಾವಾಗಲೂ ನೀರಲ್ಲಿ ಹಾಕಿ ಫಸ್ಟು ಬೆಳೆಸ್ಕೊಂಡ್ರೆ ಕುಡಿ ಭಾಗವನ್ನು, ಆ ನಂತರ ನಮಗೆ ಅದನ್ನು ಮಣ್ಣಿಗೆ ಶಿಫ್ಟ್ ಮಾಡಿದ್ರೆ ಒಳ್ಳೆ ಗಿಡ ಸಿಗುತ್ತೆ. ಇಲ್ಲ ಅಂದರೆ ಅದೇ ಕಟ್ ಮಾಡಿದಂತಹ ಸಂದರ್ಭದಲ್ಲಿ ಇದನ್ನು ಗೆಡ್ಡೆಗೇ ನಾವು ಈ ಥರ ಕಟ್ ಮಾಡಿಬಿಟ್ರೆ, ಈ ಗಿಡಗಳನ್ನು ಕಟ್ ಮಾಡಿ ತೆಗೆದ್ರೆ ಇಲ್ಲೇ ನಮಗೆ ಹೊಸ ಹೊಸ ಗಿಡಗಳು ಸ್ಟಾರ್ಟ್ ಆಗ್ತವೆ. ಈ ರೀತಿ ಎರಡು ಮೂರು ವಿಧಾನದಲ್ಲಿ ನಾವು ಬೆಳೆಸ್ಕೋಬೋದು. ಇಲ್ಲ ಒಂದೊಂದು ಎಲೆಯನ್ನು ಕೂಡ ಕಟ್ ಮಾಡಿ ನಾವು ಪ್ರೊಪಗೇಷನ್ ಮಾಡ್ಕೋಬಹುದು. ಬಟ್ ಅದೆಲ್ಲ ಲೇಟ್ ಪ್ರೋಸೆಸ್ಸು. ಒಂದೊಂದು ಎಲೆನೂ ನೀರಿಗೆ ಹಾಕಿ ಬೆಳೆಸ್ತಾರೆ. ನಾನು ಕೂಡ ಒಂದು ಸ್ವಲ್ಪ ಟೈಮ್ ಬೆಳೆಸಿದ್ದೆ. ಈ ರೀತಿ ಒಂದೊಂದು ಎಲೆಗೂ ರೂಟ್ ಇದೆಯಲ್ಲ, ಹೀಗೆ ಒಂದೊಂದು ಎಲೆಯನ್ನು ಕೂಡ ನಾವು ನೀರಿಗಿಟ್ಟು ಅಥವಾ ಮಣ್ಣಿಗಿಟ್ಟು, ಇಲ್ಲಿ ಆಲ್ರೆಡಿ ರೂಟ್ ಇದೆ, ಹಾಗಾಗಿ ಈ ರೀತಿಯೂ ಕೂಡ ನಾವು ಬೆಳೆಸ್ಬೋದು. ಈ ಮಣ್ಣನ್ನು ಈ ಮಣ್ಣಿನಲ್ಲಿ ಆಲ್ರೆಡಿ ಸ್ವಲ್ಪ ಮರಳು ಮಿಶ್ರಿತ ಮಣ್ಣನ್ನು ತಗೊಂಡಿದ್ದೀನಿ. ಇದಕ್ಕೆ ಕೋಕೋಫಿಟ್ ಏನು ನಾನು ಹಾಕಿಲ್ಲ, ಯಾಕೆಂದರೆ ಇದನ್ನು ಇಲ್ಲೇ ಬಾಲ್ಕನಿಯಲ್ಲೇ ಇಟ್ಕೊಳ್ತೇನೆ. ಹಾಗಾಗಿ ತುಂಬ ಸಾಫ್ಟಾಗಿರೋಂತಹ ಮಣ್ಣನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿ ಲೆಂತಿಯಾಗಿ ಏನಾದರೂ ನಮ್ಮ ಮನಿ ಪ್ಲ್ಯಾಂಟ್ಗಳು ಬೆಳೆದಿದ್ದಂತಹ ಸಂದರ್ಭದಲ್ಲಿ ನೋಡಿ ಹೀಗೆ ರೂಟ್ ಬಂದು ಮಣ್ಣಿಗೆ ಟಚ್ ಆಗಬೇಕು. ಆ ರೀತಿ ಇಟ್ಟು ತಂತಿಯ ಒಂದು ಸಹಾಯದಿಂದ ಹೀಗೆ ಈ ಗಿಡವನ್ನು ಲಾಕ್ ಮಾಡಬೇಕು. ಆಗ ಗಿಡ ತುಂಬ ಚೆನ್ನಾಗಿ ಸುಂದರವಾಗಿ ಕಾಣೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಹೀಗೆ ಲಾಕ್ ಮಾಡಬೇಕು. ಹೀಗೆ ಲಾಕ್ ಮಾಡೋದ್ರಿಂದ ಗಿಡದ ಬೇರುಗಳು ಇಲ್ಲೇ ಸಿಕ್ಕಿ ನೋಡಿ ಈ ಥರ ಮಣ್ಣಿಗೆ ಟಚ್ ಆಗೋದ್ರಿಂದ ಇಲ್ಲೇ ನಮಗೆ ಹೊಸ ಗಿಡಗಳು ತುಂಬ ಬುಷಿಯಾಗಿ ಬರೋದಕ್ಕೆ ಅನುಕೂಲ ಆಗುತ್ತೆ. ಅದರ ಮೇಲೆ ಹೀಗೆ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಸೇರಿಸಿದ್ರಂತೂ ಇನ್ನೂ ಚೆನ್ನಾಗಿ ಆಗುತ್ತೆ.
ನೋಡಿ, ನೀಟಾಗಿ ಆಯಿತು, ಸೆಟ್ ಆಯಿತು. ಹಾಗೆ ಇದು ಪಾಟ್ ಖಾಲಿ ಇರೋದ್ರಿಂದ ನಾನು ಇದಕ್ಕೇ ಈ ಗಿಡಗಳನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬ ಹಾಕೋದಕ್ಕೆಲ್ಲ ಏನು ಕಷ್ಟಪಟ್ಕೊಂಡು ಇದನ್ನು ಹಾಕಬೇಕು, ರಿಪಾಟ್ ಮಾಡಬೇಕು ಆ ಥರ ಏನಿಲ್ಲ. ಈಸಿಯಾಗಿ ಬೆಳೆಯುವಂತಹ ಗಿಡ ಇದು. ಹೀಗೆ ನೋಡಿ, ಇಲ್ಲಿ ಬೆಳೆದಂತಹ ಗಿಡವನ್ನು ಕೂಡ ಈ ರೀತಿ ಆಲ್ರೆಡಿ ನೀರಲ್ಲಿಟ್ಟು ರೂಟ್ ಬಂದಿದೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿಕೊಂಡ ನಂತರ ನಾವು ಇದನ್ನು ರೀಪಾಟ್ ಮಾಡ್ಬೋದು. ನಾನು ಈ ಪಾಟ್ಗೆ ಮಣ್ಣನ್ನು, ಈ ಗಿಡಗಳನ್ನು ಶಿಫ್ಟ್ ಮಾಡೋದಕ್ಕೆ ಅಂತಲೇ ನಾನು ಈ ಪಾಟ್ನ ಮಣ್ಣನ್ನು ರೆಡಿ ಮಾಡಿ ಇಟ್ಟಿದ್ದು. ಇವೆಲ್ಲ ನೋಡಿ ಉದ್ದ ಉದ್ದ ಆಲ್ರೆಡಿ ಬೇರು ಬಂದಾಗಿದೆ, ಬೆಳೆದಿದೆ. ಹಾಗಾಗಿ ಈ ಗಿಡಗಳನ್ನು ನಾನು ಈ ಪಾಟ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೀರಲ್ಲಿ ಬೆಳೆದಂತಹ ಎಲ್ಲ ಗಿಡಗಳನ್ನು ಈ ಪಾಟಲ್ಲಿ ಹಾಕಿ ರೀಪಾಟ್ ಕೆಲಸವನ್ನು ಮುಗಿಸ್ಕೊಂಡೆ. ಇದು ಇನ್ನೊಂದು ವಾರದಷ್ಟರಲ್ಲೇ ಈ ಮಣ್ಣಿಗೆ ಇದು ನೀಟಾಗಿ ಸೆಟ್ ಆಗುತ್ತೆ. ಈ ಗಿಡದ ಎಲೆಗಳು ತುಂಬ ದೊಡ್ಡದಾಗಿ ಹೊಳೆಯುವಂಥ ಎಲೆಗಳು ಇರಬೇಕು ಅಂದರೆ, ಹಾಗೆ ಸ್ಟೆಮ್ಮು ಎಲ್ಲ ಕೂಡ ದೊಡ್ಡದಾಗಿ ಇರಬೇಕು ಅಂದರೆ ನಾವು ಎಪ್ಸಮ್ ಸಾಲ್ಟನ್ನು ಬಳಸಬೇಕು. ಒಂದು ಕಾಲು ಸ್ಪೂನಷ್ಟು ಎಪ್ಸಮ್ ಸಾಲ್ಟನ್ನು ಒಂದು ಕಾಲು ಲೀಟ್ರಷ್ಟು ನೀರಿನಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಸ್ಪ್ರೇ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬುಷಿಯಾಗಿ ಬೆಳೀತವೆ. ಹಾಗೆ ಬೇರುಗಳಿಗೆ ಅಲ್ಲೇ ಆಹಾರ ಸಿಗೋದ್ರಿಂದ, ನೇರ ಆಹಾರ ಸಿಗೋದ್ರಿಂದ ಕೂಡ ನಾವು ತುಂಬ ಚೆನ್ನಾಗಿ ಬುಷಿಯಾಗಿ ದೊಡ್ಡ ದೊಡ್ಡ ಗಿಡಗಳನ್ನು ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಈ ಗಿಡಕ್ಕೆ ಎಪ್ಸಮ್ ಸಾಲ್ಟ್ ಕೊಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಗಿಡದ ಎಲೆಗಳು ಕೂಡ ಹೀಗೆ ವಾಶ್ ಆದಾಗೂ ಕೂಡ ಆಗುತ್ತೆ. ಹಾಗಾಗಿಯೂ ಗಿಡದ ಬ್ಯೂಟಿ ಇನ್ನೂ ಜಾಸ್ತಿ ಆಗುತ್ತೆ ನಮಗೆ. ಈ ಗಿಡಕ್ಕೆ ಗೊಬ್ಬರದ ಬಗ್ಗೆ ಹೇಳಬೇಕಂದ್ರೆ ನಾವು ಬಾಳೆಹಣ್ಣಿನ ಸಿಪ್ಪೆಯಿಂದ ತಯಾರಿಸಿದಂತಹ ನೀರನ್ನು ಕೊಡ್ಬೋದು ಆರ್ಗ್ಯಾನಿಕ್ಕಾಗಿ, ಅಥವಾ ಟೀ ಪುಡಿ, ಈರುಳ್ಳಿ ಸಿಪ್ಪೆ, ಬಾಳೆಹಣ್ಣು ಇವನ್ನೆಲ್ಲ ನೀರನ್ನು ಅಲ್ಲಿ ಹಾಕಿ ಒಂದು ರಾತ್ರಿ ನೆನೆಸಿ ಅದನ್ನು ಕೂಡ ನಾವು ಗೊಬ್ಬರವನ್ನಾಗಿ ಕೊಡ್ಬೋದು. ಇಲ್ಲ ಎನ್ ಪಿ ಕೆಯನ್ನು ಒಂದು ಸ್ಪೂನಷ್ಟು ಎನ್ ಪಿ ಕೆಯನ್ನು ಒಂದು ಲೀಟರ್ ನೀರಿನಲ್ಲಿ ನೆನೆಸಿ ಗಿಡದ ಬುಡಕ್ಕೆ ಕೊಡೋದ್ರಿಂದನೂ ಕೂಡ ಈ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಆಲ್ರೆಡಿ ಇಲ್ಲಿ ಹೀಗೆ ನೆನೆಸಿ ಇಟ್ಟಿದ್ದೇನೆ. ಬಾಳೆಹಣ್ಣು ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಟೀ ಪುಡಿ ಎಲ್ಲವೂ ಕೂಡ ಈ ನೀರಲ್ಲಿ ರಾತ್ರಿಯಿಂದ ನೆಂದಿದೆ. ಇಂತಹ ನೀರನ್ನ ನಾನು ಆ ಗಿಡಗಳಿಗೆ ಗೊಬ್ಬರ ಆಗಿ ಕೊಡ್ತೇನೆ. ಹೀಗೆ ಸೋದಿಸ್ಕೊಳ್ತೇನೆ.
ಈ ರೀತಿ ಆರ್ಗ್ಯಾನಿಕ್ ಆಗಿರುವಂತಹ ಫರ್ಟಿಲೈಸರ್ನ ಗೊಬ್ಬರವನ್ನಾಗಿ ಈ ಗಿಡಗಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಬೆಳೀತವೆ. ಈ ಗಿಡಕ್ಕೆ ರೋಗಗಳ ಬಗ್ಗೆ ಹೇಳಬೇಕಂದ್ರೆ, ರೋಗಗಳು ಬಂದಂತಹ ಸಂದರ್ಭದಲ್ಲಿ ನಾವು ನೀಮ್ ಆಯಿಲ್ನ ನೀರಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಕೊಡೋದ್ರಿಂದನೂ ಕೂಡ ರೋಗಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು. ತುಂಬ ಹೆಚ್ಚೇನು ರೋಗಗಳು ನಮ್ಮ ಮನೇಲಿ ಬಂದಿಲ್ಲ. ಹಾಗಾಗಿ ನಾನೇನಾದ್ರು ಅಂತಹ ರೋಗಗಳು ಬಂದಂತಹ ಸಂದರ್ಭದಲ್ಲಿ ಡೆಟಾಯಿಲ್ನ ಸ್ಪ್ರೇ ಮಾಡ್ತೇನೆ, ಅಥವಾ ಶಾಂಪು ಸ್ಪ್ರೇ ಮಾಡ್ತೇನೆ, ಅಥವಾ ನೀಮ್ ಆಯಿಲು, ಇವು ಮೂರನ್ನು ಕೂಡ.